ನಮ್ಮ ರಾಮನಗರ, ಮಾಗಡಿ ಈ ಕಡೆ ಎಲ್ಲ ಒಂದು ಕೂಪನ್ ಥರ ಕಾರ್ಡ್ ಕೊಟ್ಟರು.
ಓಕೆ, ಗ್ಯಾರಂಟಿ ಕಾರ್ಡ್ ಕೊಡೋದು.
ಇವಾಗಲೂ ನಮ್ಮ ಮನೇಲಿ ಐತೆ ಊರಲ್ಲಿ. ಐದು ಸಾವಿರ ಬರುತ್ತೆ ಅದರಲ್ಲಿ, ನೀವೇನಾದ್ರು ತಗೊಬೋದು, ಪ ಕಾಂಪ್ಲೆಕ್ಸ್ಗೆ ಹೋಗ್ಬಿಟ್ಟು, ಶಾಪಿಂಗ್ ಕಾಂಪ್ಲೆಕ್ಸ್ಗೆ ಹೋಗ್ಬಿಟ್ಟು ಏನು ಬೇಕಾದ್ರೂ ತಗೋಬೋದು ಅಂತ ಹೇಳಿದ್ರು.
ಗಿಫ್ಟ್ ಗಿಫ್ಟ್ ಕಾರ್ಡ್ ಕೊಟ್ಟಿರೋರು ಕಾಂಗ್ರೆಸ್ನವರು. ಕಾಂಗ್ರೆಸ್ನವರ ಭಾವಚಿತ್ರ ಅದರಲ್ಲಿದೆ.
ಗಿಫ್ಟ್ ಗಿಫ್ಟ್ ಕಾರ್ಡ್ ಕೊಟ್ಟಿರೋರು ಕಾಂಗ್ರೆಸ್ನವರು. ಕಾಂಗ್ರೆಸ್ನವರ ಭಾವಚಿತ್ರ ಅದ್ರಲ್ಲಿದೆ.
ಇದೇ ಥರ ಮೋಸ ಆಗಿರೋದು. ಈ ಥರ ಮೋಸ ಮಕ್ ಮೇಲೆ ಟೋಪಿ ಹಾಕಿ ಗೆದ್ದಿರೋದು ಕಾಂಗ್ರೆಸ್. ನಿಜವಾಗ್ಲೂ ಪ್ರಬಲವಾಗಿ ಗೆದ್ದಿಲ್ಲ ಅದು.
ಜನರಿಗೆ ಯಾಮಾರಿಸಿ ಓಟ್ ಹಾಕ್ಸ್ಕೊಂಡಿದ್ರು.
ಮನಸ್ಫೂರ್ತಿಯಾಗಿ ಹಾಂ ಯಾಮಾರಿಸಿ ಓಟ್ ಹಾಕ್ಸ್ಕೊಂಡಿರೋದು. ಹಂಡ್ರೆಡ್ ಪರ್ಸೆಂಟ್ ನಾನೇ ಹೇಳ್ತಾ ಇದ್ದೀನಿ.
ರಿಸಲ್ಟ್ ಬರಬೇಕು ಅಂದಾಗ ಈ ತರದ ಚೀಪ್ ಪಾಪ್ಯುಲಾರಿಟಿ ಇಲ್ಲದ್ದು ಪಲ್ಲದ್ದು ಎಲ್ಲ ಮಾಡ್ತೀವಿ.
ರಿಸಲ್ಟ್ ಬರಬೇಕು ಅಂದಾಗ ಈ ತರದ ಚಿಪ್ ಪಾಪ್ಯುಲಾರಿಟಿ ಇಲ್ಲದ್ದು ಬಲ್ಲದ್ದು ಎಲ್ಲ ಮಾಡ್ತೀವಿ.
ಆ ಕಾರ್ಡ್ಗೆ ಇವಾಗ ಹೇಳ್ತಾವ್ರವರು ಗುರ್ತಿಗೆ ಕೊಟ್ಟಿರೋದು ನಾವು ಕಾಂಗ್ರೆಸ್ ಈ ಅಭ್ಯರ್ಥಿ ಗುರ್ತಿಗೆ ಓಟ್ ಹಾಕಿ ಅಂತ ಕೊಟ್ಟಿರೋದು. ಅದು ಬೆಳಗ್ಗೆ ಚುನಾವಣೆಯಿಂದ ನೈಟ್ ಕೊಟ್ಟಿರೋದು, ಮಧ್ಯರಾತ್ರಿ ಬಂದು ಕೊಟ್ಟಿರೋದು. ಅದು ಜನಗಳು ಮಕರ ಆಗಿರೋದು ಅಲ್ಲನೇ, ಬೇರೆ ಇನ್ನೆಲ್ಲೂ ಆಗಿಲ್ಲ.
ಅದು ತಂತ್ರಗಾರಿಕೆ, ಅದು ಚುನಾವಣೆಯ ತಂತ್ರಗಾರಿಕೆ, ಬೇರೆ ಏನೂ ಅಲ್ಲ.
ಇವಾಗ ಹೇಳ್ತಾರೆ ಬೂತ್ ಯಾವುದು, ಬೂತ್ ಯಾವ್ದ್ರಲ್ಲಿ ಓಟು ಜಾಸ್ತಿ ಬಂದೈತೆ ಆ ಬೂತ್ ಮಾತ್ರ ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತ ಬಾಲಕೃಷ್ಣ ಹೇಳ್ತಾವ್ರೆ.
ಈಗ ನಾವೆಲ್ಲ ಕಷ್ಟಪಟ್ಟು ಓಟ್ ಹಾಕ್ಸ್ಕೊಳಕ್ಕೆ ತಾನೆ. ಐದು ವರ್ಷ ನಮ್ಮ ಸರ್ಕಾರ ಅದೇ. ಯಾವ ಬೂತಲ್ಲಿ ನಮ್ಗೆ ಒಳ್ಳೆ ಲೀಡ್ ಕೊಡ್ತೀರೋ ಆ ಊರಿಗೆ ಕೆಲಸ ಮಾಡ್ತೀವಿ. ಈಗ ನಾವು ನಮ್ಗೆ ಓಟ್ ಹಾಕ್ತಿರೋರ್ ಬಗ್ಗೆ ನಾವು ಅವಾಗ ಆಲೋಚನೆ ಮಾಡ್ತೀವಿ.
ಇದೇ ಥರ ಮೋಸ ಆಗಿರೋದು. ಈ ಥರ ಮೋಸ ಮಕ್ ಮೇಲೆ ಟೋಪಿ ಹಾಕಿ ಗೆದ್ದಿರೋದು ಕಾಂಗ್ರೆಸ್. ನಿಜವಾಗ್ಲೂ ಪ್ರಬಲವಾಗಿ ಗೆದ್ದಿಲ್ಲ ಅದು.